ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆಶೀರ್ವದಿಸಲ್ಪಟ್ಟಂಥ ಈ ಉದಯ ಕಾಲಕ್ಕಾಗಿ ಕರ್ತನಿಗೆ ಮಹಿಮೆ ಆಗಲಿ. ಈ ಸ್ವರವನ್ನು ಕೇಳುವಂಥ ಎಲ್ಲ ದೇವಜನರಿಗೂ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯ ವಂದನೆಗಳು. ಪ್ರಿಯರೇ, ಈ ದಿನ ಕರ್ತನಾದ ಯೇಸು ಸ್ವಾಮಿ ಮಾತನಾಡುವಂಥ ತನ್ನ ಜೀವವುಳ್ಳ ಮಾತೊಂದನ್ನು ಸತ್ಯವೇದದಿಂದ ನಾವು ಧ್ಯಾನ ಮಾಡೋಣ. ನಾವು ಓದಿಕೊಳ್ಳೋಣ ಯೆಶಾಯ ಪ್ರವಾದನೆ ಗ್ರಂಥ 61:7, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಹೌದು ಪ್ರಿಯರೇ, ಕರ್ತನಾದ ಯೇಸು ಕ್ರಿಸ್ತನು ನಮ್ಮಲ್ಲಿ ಉದಯಿಸಿರುವ ಕಾರಣ, ಆತನು ನಮ್ಮೊಳಗೆ ಜನಿಸಿರುವುದರಿಂದ ಆ ದೇವರ ಬೆಳಕು ನಮ್ಮ ಮೇಲೆ ಬಂದಿದೆ. ಆ ದೇವರ ಬೆಳಕು ನಮ್ಮ ಮೇಲೆ ಬಂದಿರುವುದರಿಂದ ನಾವು ಪ್ರಕಾಶಿಸುವಂಥ ಜನ, ನಾವು ಎದ್ದು ಮಿನುಗುವಂಥ ಜನವಾಗಿದ್ದೇವೆ. ಆತನ ಬೆಳಕು ನಿನ್ನಲ್ಲಿ ಮಾತ್ರ ಅಲ್ಲ, ನಿನ್ನ ಮೂಲಕವಾಗಿ ಈ ಭೂಮಿಯ ಮೇಲೆ ನಿನ್ನ ಕಾಲಿಡುವ ಎಲ್ಲ ಸ್ಥಳಗಳಲ್ಲಿಯೂ ಆ ಕ್ರಿಸ್ತನ ಬೆಳಕು ನಿನ್ನ ಮುಂದೆ ಹೋಗುವಂಥದ್ದಾಗಿದೆ. ನಿನ್ನ ಮೂಲಕ ಕಾರುಗತ್ತಲಿರುವಂಥ ಜನ, ಅಂಧಕಾರದಲ್ಲಿರುವಂಥ ಜನ, ಕಟ್ಟಲ್ಪಟ್ಟಂಥ ಜನ, ದುರಾತ್ಮ ಪೀಡಿತರು, ಈ ರೀತಿಯಾಗಿ ವ್ಯಾಧಿಗ್ರಸ್ತರು, ರೋಗಗ್ರಸ್ತರು, ಪಾಪದಲ್ಲಿ ಶಾಪದಲ್ಲಿ ನರಳುತ್ತಾ ಇರುವಂಥ ಎಲ್ಲ ಜನರ ಬಳಿಗೆ ದೇವರು ನಿನ್ನನ್ನು ಬೆಳಕನ್ನಾಗಿಟ್ಟಿದ್ದಾನೆ. ಅದಕ್ಕೆ ದೇವರ ವಾಕ್ಯ ಏಳು, ಪ್ರಕಾಶಿಸು, ನಿನ್ನಲ್ಲಿರುವ ಬೆಳಕು ಪ್ರಕಾಶ ಹೊಂದಬೇಕು. ನೀನು ಕ್ರಿಸ್ತನವನು, ಕ್ರಿಸ್ತನ ಬೆಳಕು ನಿನ್ನಲ್ಲಿದೆ. ನೀನು ಕಾಲಿಡುವ ಸ್ಥಳದಲ್ಲಿ ಕತ್ತಲೆ ಮರೆಯಾಗಬೇಕು, ಅಂಧಕಾರ ಮರೆಯಾಗಬೇಕು. ಅಲ್ಲಿರುವಂಥ ಅಶುದ್ಧ ಆತ್ಮಗಳನ್ನು ಕಾಲಿಟ್ಟ ಕೂಡಲೇ ಅಲ್ಲಿ ಹೊರಟು ಹೋಗಬೇಕು, ಚೆದರಿ ಹೋಗಬೇಕು. ಏಕೆಂದರೆ ದೇವರ ಬೆಳಕು ನಿನ್ನ ಮೇಲೆ ಉದಯಿಸಿದೆ, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಇದೆ. ಆ ತೇಜಸ್ಸಿನ ಕಿರಣಗಳು, ಆ ಸ್ವಸ್ಥತೆಯ ಕಿರಣಗಳು, ಆ ಬೆಳಕಿನ ಕಿರಣಗಳು ನಿನ್ನೊಳಗೆ ಇರುವಾಗ ಇತರರು ನಿನ್ನನ್ನು ನೋಡಿ, ಇಗೋ ಬೆಳಕು ಕೊಡುವಂಥವನು, ಬೆಳಕು ಕೊಡುವಂಥವರು ಇವರು, ಬೆಳಕಿನ ದೇವರಾದ ಯೇಸುವಿನ ಮಕ್ಕಳು ಎಂಬುದಾಗಿ ಅವರು ತಿಳ್ಕೊಳ್ಳಬೇಕು ಪ್ರಿಯರೇ. ಆದ್ದರಿಂದ ನಾವು ಬೆಳಕನ್ನು ಹಿಂಬಾಲಿಸುವಂಥವರಾಗಿದ್ದೇವೆ, ನಾವು ಬೆಳಕಿನೊಂದಿಗೆ ಜೀವಿಸುವಂಥವರಾಗಿದ್ದೇವೆ. ಲೋಕಕ್ಕೆ ಸಂಬಂಧಪಟ್ಟಂಥ ಕತ್ತಲೆಯ ಕಾರ್ಯಗಳು ನಮ್ಮಲ್ಲಿ ಆಳ್ವಿಕೆ ಮಾಡಲಿಕ್ಕೆ ಅವಕಾಶವಿಲ್ಲ. ಲೋಕಕ್ಕೆ ಸಂಬಂಧಪಟ್ಟಂಥ ಯಾವುದೇ ಕಾರ್ಯಗಳು, ಪಾಪ ಪ್ರಜ್ಞೆಯಾದ ಕಾರ್ಯಗಳಿರ್ಬೋದು, ಅಂಧಕಾರಕ್ಕೆ ಸಂಬಂಧಪಟ್ಟ ಕಾರ್ಯಗಳಿರ್ಬೋದು, ಲೋಕಕ್ಕೆ ಸಂಬಂಧಪಟ್ಟ ಕಾರ್ಯಗಳು ನಮ್ಮಿಂದ ದೂರವಾಗಿರಬೇಕು. ಯಾಕೆಂದರೆ ನೀನು ಬೆಳಕು, ಬೆಳಕು ಪ್ರಕಾಶಿಸುತ್ತದೆ.
ಗುಡ್ಡದ ಮೇಲೆ ಕಟ್ಟಲ್ಪಟ್ಟು ಇರುವಂಥ ಊರು ಹೇಗೆ ಮರೆಯಾಗಿರಲಾರದೋ, ದೀಪಸ್ತಂಭದ ಮೇಲೆ ಇಡಲ್ಪಟ್ಟಂಥ ದೀಪ, ಆ ಬೆಳಕು ಹೇಗೆ ಮರೆಯಾಗಿರಲಾರದೋ, ಅದೇ ರೀತಿಯಲ್ಲಿ ನಿನ್ನನ್ನು ದೇವರು ಒಂದು ಎತ್ತರವಾದ ಸ್ಥಳದಲ್ಲಿಟ್ಟಿದ್ದಾನೆ. ಒಂದು ಗುಡ್ಡದ ಮೇಲೆ ಒಂದು ಮನೆಗೆ ಹೋಲಿಕೆ ಮಾಡ್ತಾ ಇದ್ದಾನೆ. ನಿನ್ನನ್ನು ದೀಪಸ್ತಂಭಕ್ಕೆ ಹೋಲಿಕೆ ಮಾಡ್ತಾ ಇದ್ದಾನೆ. ನಿನ್ನಲ್ಲಿರುವಂಥ ಬೆಳಕು ನೀನಿರುವಂಥ ಪಟ್ಟಣಗಳು, ನೀನಿರುವಂಥ ಸ್ಥಳಗಳು, ನೀನಿರುವಂಥ ಗ್ರಾಮಗಳು, ನೀನು ವಾಸ ಮಾಡುವಂಥ, ನೀನು ಕೆಲಸ ಮಾಡುವಂಥ ಎಲ್ಲ ಸ್ಥಳಗಳಲ್ಲಿ ಪ್ರಕಾಶಿಸಬೇಕಾಗಿದೆ, ಎದ್ದು ಮಿನಗಬೇಕಾಗಿದೆ. ಯೆಹೋವನ ತೇಜಸ್ಸು ನಿನ್ನ ಮೇಲೆ ಪ್ರಕಾಶಿಸುವಾಗ, ಉದಯಿಸುವಾಗ ಆ ಬೆಳಕನ್ನು ನೋಡಿ ಅನೇಕರು ನಿನ್ನ ಬಳಿಗೆ ಬರಬೇಕಾಗಿದೆ. ಕತ್ತಲೆಯಲ್ಲಿ ಕೂಡಿದಂಥ ಜನ, ಕಟ್ಟಲ್ಪಟ್ಟಂಥ ಜನ, ಅಂಧಕಾರದಲ್ಲಿರುವಂಥ ಜನ, ಪಾಪ ಶಾಪದಲ್ಲಿರುವಂಥ ಜನ, ರೋಗ ಬಾಧೆಗಳಿರುವಂಥ ಜನ ಆ ಬೆಳಕನ್ನು ನೋಡಿ ನಿನ್ನ ಬಳಿಗೆ ಬರಬೇಕಾಗಿದೆ. ಪ್ರಿಯ ದೇವರ ಮಕ್ಕಳೇ, ದೇವರ ಸ್ವರವನ್ನು ಕೇಳುವಂಥ ದೇವಜನರೇ, ನಾವು ಬೆಳಕು, ನಾವು ಬೆಳಕಾಗಿದ್ದೇವೆ, ನಾವು ಪ್ರಕಾಶವನ್ನು ಕೊಡುವವರಾಗಿದ್ದೇವೆ, ನಾವು ಬೆಳಕಿನಲ್ಲಿ ನಡೆಯುವಂಥವರು, ಜೀವಿಸುವಂಥವರಾಗಿದ್ದೇವೆ. ಆದ್ದರಿಂದ ನಾವು ಬೆಳಕಿನವರಾಗಿದ್ದೇವೆ. ಯೋಹಾನ ಸುವಾರ್ತೆ ಒಂದು ಮಾತಿಗೆ ಹೇಳ್ತಾ ಇದೆ 8:12, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಯೇಸು ಹೇಳ್ತಾ ಇದ್ದಾನೆ. ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ. ನನ್ನನ್ನು ಯಾರು ಅನುಸರಿಸ್ತಾರೋ, ನನ್ನನ್ನು ಯಾರು ಹಿಂಬಾಲಿಸ್ತಾರೋ ಅವರು ಕತ್ತಲೆಯಲ್ಲಿ ನಡೆಯುವಂಥವರಲ್ಲ, ಕತ್ತಲೆಯಲ್ಲಿರುವವರನ್ನು ಬೆಳಕಿಗೆ ಕರೆಯುವಂಥವರು, ಕಟ್ಟಲ್ಪಟ್ಟಂಥ ವ್ಯಕ್ತಿಗಳನ್ನು ಸೆರೆಯಿಂದ ಅವರನ್ನು ಬಿಡಿಸುವಂಥವರು, ರೋಗದಲ್ಲಿ ಪಾಪದಲ್ಲಿ ಜೀವಿಸ್ತಾ ಇರುವಂಥ ವ್ಯಕ್ತಿಗಳನ್ನು ಅವರು ದೇವರ ಬೆಳಕಿಗೆ ಕರೆತರುವಂಥ ಸಾಧನೆಗಳಾಗಿದ್ದಾರೆ. ಆದ್ದರಿಂದ ಅವರು ಯಾವ ಬೆಳಕನ್ನು ಕೊಡ್ತಾರೆ ಅಂದರೆ ಜೀವ ಕೊಡುವ ಬೆಳಕು. ಅದು ಸದಾಕಾಲ ಇರ್ತದೆ ಜೀವ, ಆ ನಿತ್ಯ ಜೀವ, ಆ ಪರಲೋಕಕ್ಕೆ ಅವರನ್ನು ಸೇರಿಸುವಂಥ ಜೀವದ ಮಾರ್ಗವಾಗಿದ್ದೇವೆ. ಪ್ರಿಯ ದೇವಚರರೇ, ಎಷ್ಟು ಜನ ನಾವು ಬೆಳಕನ್ನು ಕೊಡ್ತಾ ಇದ್ದೇವೆ, ಎಷ್ಟು ಜನ ಬೆಳಕಿನ ಕ್ರಿಯೆಗಳನ್ನು ನಾವು ಅನುಸರಿಸಿ ಕ್ರಿಸ್ತನ ಬೆಳಕನ್ನು ಇತರರಿಗೆ ತೋರಿಸಿಕೊಡ್ತಾ ಇದ್ದೀವಿ. ಕ್ರಿಸ್ತನ ಹಾದಿಯಲ್ಲಿ ನಡೆದು ಕ್ರಿಸ್ತನ ಬೆಳಕನ್ನು ನಾವು ಎಲ್ಲೆಲ್ಲಿ ಪ್ರಕಾಶಪಡಿಸ್ತಾ ಇದ್ದೀವಿ, ಪ್ರಚುರಪಡಿಸ್ತಾ ಇದ್ದೀವಿ. ಒಂದು ಸಾರಿ ಆಲೋಚನೆ ಮಾಡಿ, ನಿಮ್ಮ ಬೆಳಕು ನಿಮ್ಮಲ್ಲೇ ಇದೆಯಾ? ನಿಮ್ಮ ಬೆಳಕು ಹೊರಗಡೆ ಪ್ರಕಾಶದಿದ್ದರೆ ಇವತ್ತು ದೇವರ ವಾಕ್ಯವನ್ನು ಕೇಳುವಂಥ ನಿಮ್ಮ ಜೀವಿತದಲ್ಲಿ ಕ್ರಿಸ್ತನ ಬೆಳಕು ಪ್ರಕಾಶವಾಗಿ ಹೊರಗೆ ಬರಲಿ. ಕ್ರಿಸ್ತನ ತೇಜಸ್ಸು ನಿನ್ನ ಮೂಲಕವಾಗಿ ಪ್ರಕಾಶವಾಗಿ ಎದ್ದು ಮಿನಗಬೇಕಾಗಿದೆ. ನೀನು ಕೊಡುವ ಬೆಳಕಲ್ಲಿ ಅನೇಕರು ನಿನ್ನ ಬಳಿಗೆ ಬರಬೇಕಾಗಿದೆ. ನೀನು ಕ್ರಿಸ್ತನು ಕೊಡುವಂಥ ಜೀವದ ಬೆಳಕನ್ನು ಹೊಂದಿದವರು ಎಂಬುದಾಗಿ ಮರೆಯಬಾರದು. ನಾವು ಬೆಳಕಿನವರಾಗಿದ್ದೇವೆ. ಬೆಳಕಿನ ಗುಣಾತಿಶಯಗಳನ್ನು ಪ್ರಚುರಪಡಿಸುವಂಥ ದೇವಜನರು ನಾವಾಗಿದ್ದೇವೆ. ಸ್ತೋತ್ರ. ಆದ್ದರಿಂದ ದೇವರ ಮಕ್ಕಳೇ, ನಾವು ಬೆಳಕು ಕೊಡುವುದಕ್ಕೆ ನಾವು ಪ್ರಕಾಶಿಸುವುದಕ್ಕೆ ನಮ್ಮನ್ನು ದೇವರ ಹಸ್ತದಲ್ಲಿ ಒಪ್ಪಿಸಿಕೊಡೋಣ. ಕರ್ತನ ಪಾದದಲ್ಲಿ ಸಮರ್ಪಣೆ ಮಾಡೋಣ. ನಾವು ಕಣ್ಣುಗಳನ್ನು ಮುಚ್ಚೋಣ. ಮಹಾಪರಿಶುದ್ಧನಾದ ದೇವರೇ, ಪರಲೋಕದ ನಮ್ಮ ತಂದೆಯ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಹೌದು ಕರ್ತನೆ, ನಮ್ಮನ್ನು ಭೂಮಿಯ ಮೇಲೆ ಬೆಳಕನ್ನಾಗಿಟ್ಟಿದ್ದೀರಿ, ನಮ್ಮನ್ನು ಉಪ್ಪನ್ನಾಗಿಟ್ಟಿದ್ದೀರಿ ಸ್ವಾಮಿ. ನಾವು ಇತರರಿಗೆ ಬೆಳಕು ಕೊಡುವುದಕ್ಕೆ ನಿನ್ನ ಆತ್ಮನ ಬೆಳಕು, ನಿನ್ನ ಪರಿಶುದ್ಧಾತ್ಮನ ಬೆಳಕು ಅನುದಿನವೂ ನಮಗೆ ಸಹಾಯ ಮಾಡಲಿ ಸ್ವಾಮಿ. ಈ ವಾಕ್ಯವನ್ನು ಕೇಳಿದಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಹೊಸ ಬೆಳಕು ಉಂಟಾಗಲಿ. ಎದ್ದು ಪ್ರಕಾಶಿಸುವಂಥ ಬೆಳಕು ಅವರ ಜೀವಿತಗಳಲ್ಲಿ ಬರಲಿ ಸ್ವಾಮಿ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.